ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ, ರಾಜಕೀಯ ವೈರಾಗ್ಯ ಮಾತು ಹಿನ್ನೆಲೆ ರಾಯಚೂರು ನಗರದಲ್ಲಿ ಸಚಿವ ಬೈರತಿ ಸುರೇಶ್ ಹೇಳಿಕೆ. ವೈರಾಗ್ಯದ ಮಾತು ಎಲ್ಲಿಂದ ಬರುತ್ತೆ? ಯಾವ ಅಧಿಕಾರವೂ ಶಾಶ್ವತ ಅಲ್ಲ ಎಂದು ನಾನು ಹೇಳುತ್ತೇನೆ. ಎಲ್ಲರ ಅಧಿಕಾರ ಶಾಶ್ವತ ಅಲ್ಲ ಅಂತ ಸಿಎಂ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿಯವರದು ಬಹಳ ದೊಡ್ಡ ಸ್ಥಾನ. ಎಲ್ಲಿಯವರೆಗೆ ಜನರ ಆಶೀರ್ವಾದ ಇರುತ್ತೋ ಅಲ್ಲಿಯವರೆಗೆ ಅಧಿಕಾರ ಇರುತ್ತೆ. ಹೈಕಮಾಂಡ್ ತೀರ್ಮಾನ ಮಾಡಿದರೆ ನಾನು ಮಂತ್ರಿಯಾಗಿ ಇರುತ್ತೇನೆ. ಹೈಕಮಾಂಡ್ ತೀರ್ಮಾನ ಮಾಡದಿದ್ದರೆ ನಾನು ಮಂತ್ರಿ ಇರಲ್ಲ. ಇದೆಲ್ಲ ಹೈಕಮಾಂಡ್ಗೆ ಬಿಟ್ಟ ವಿಚಾರ. ಸಿಎಂ ಯಾವಾಗ ಬೇಕಿದ್ರೂ ಅಧಿಕಾರ ಬಿಟ್ಟುಕೊಡಬಹುದು ಎಂಬ ಸತೀಶ್ ಜಾರಕಿಹೊಳಿ ವಿಚಾರ. ಈ ಬಗ್ಗೆ ಸತೀಶ್ ಜಾರಕಿಹೊಳಿಯನ್ನೇ ಕೇಳಿ ಎಂದ ಸುರೇಶ್. ಹತ್ತು ಬಾರಿ ಬ್ರೇಕ್ ಫಾಸ್ಟ್ ಮೀಟಿಂಗ್, ಲಂಚ್ ಮೀಟಿಂಗ್ಗಳು ಮಾಡಿದ್ದೇವೆ. ಮೀಟಿಂಗ್ಗಳನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಉಪ ಉಪಮುಖ್ಯಮಂತ್ರಿ ಮಾಡಿದ್ದಾರೆ. News bureau Garladinni Veeranagouda, Raichur.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎರಡು ಸೇರಿಸಿ ನೀವು ಅದಕ್ಕೆ ಒಂದು exemption I think it will be. ಈಗ ಅದು ಕೊಟ್ಟರೆ ಬರ್ತದಾ? ಒಂದು ಮನೆ ತ್ರೀ ತರ್ಟಿ, ಮೂರು ಕಾಲು ಚದರ ಕಟ್ಟೋದು ಬೇಡ. ಕಟ್ಟೋಕ್ಕಷ್ಟೇ ಹೆಚ್ಚು ಕಮ್ಮಿ ನಮ್ಗೆ ಈಗ ಯಾರಾದರೂ ಪ್ರೈವೇಟಾಗಿ ಕಟ್ಟಬೇಕು ಅಂದರೆ ಎಂಟೊಂಬತ್ತು ಲಕ್ಷ ಬರುತ್ತೆ. ಮೂರು ಲಕ್ಷ ರೂಪಾಯಿ, ಎರಡೂವರೆ ಲಕ್ಷ.
नहीं पूरे तो ये कर देते कहते हैं।
ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಸುಮಾರು ಎರಡು ಸಾವಿರದ ನಾನ್ನೂರ ಹತ್ತೊಂಬತ್ತು ಮನೆಗಳನ್ನು ಸುಮಾರು ನಲ್ವತ್ತು ಎಕರೆ ಚಿಲ್ಲರೆ,
ನಲ್ವತ್ನಾಲ್ಕು
ನಲ್ವತ್ತಾರು ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡ್ತಾಯಿದ್ದಾರೆ. ಇನ್ನೂ ಇದು ಅಂತಿಮ ಆಗಿಲ್ಲ, ಇನ್ನು ಕನ್ಸ್ಟ್ರಕ್ಷನ್ ಲೆವೆಲಲ್ಲೇ ಇದೆ. ಮತ್ತು ಈಗಾಗಲೇ ಈಗ ನೋಡಿದ್ರಿ ನೀವು ಬರೋ ದಾರಿಲಿ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಇಲ್ಲ. ಅದಕ್ಕೆ ಅದಕ್ಕೆ ಇಪ್ಪತ್ತು ಕೋಟಿ ಏನೋ ಬೇಕು ಅಂತ ಕಮಿಷನರು ಡಿ ಸಿ ಹೇಳಿದ್ದಾರೆ. ಅದು ಪ್ರಪೋಸಲ್ ನಮ್ಮ ಇಲಾಖೆಗೆ ಬರಬೇಕು. ಕೂಡಲೇ ಕಟ್ಸಿದ್ರೆ ಫಸ್ಟು ರಸ್ತೆ ರೆಡಿ ಮಾಡಬೇಕು. ರಸ್ತೆ ನೀವು ರೆಡಿ ಮಾಡದಿರ ಅಂದರೆ ಇದು ಬಂದು ನೋಡೋರಿಗೆ ಅವ್ರಿಗೆ ಇಷ್ಟ ಆಗಬೇಕಲ್ಲ ಜಾಗ. ಫಸ್ಟ್ ಬರೋವಂಥ ದಾರಿ ಸರಿ ಮಾಡಬೇಕು. ಸೊ ಆದ್ದರಿಂದ ನಗರಕ್ಕೆ ಮತ್ತು ಎಷ್ಟೊಂದು ಮೂರು ಕಿಲೋಮೀಟ್ರ್ ಆಗ್ತದಾ ಕಾರ್ಪೊರೇಷನ್ಗೆ?
ಸಿಟಿ.
ಫೈ ಐದು ಕಿಲೋಮೀಟ್ರ್ ಆಗ್ತದೆ. ಮತ್ತು ಏರ್ಪೋರ್ಟ್ ಪಕ್ಕದಲ್ಲಿದೆ ಅಂತ ಒಳ್ಳೇದಾಗ್ತದೆ. ಮುಂದಕ್ಕೆ ಇನ್ನೊಂದು ಮೂರು ನಾಲ್ಕು ವರ್ಷಕ್ಕೆ ಇನ್ನೊಂದು ಇನ್ನೊಂದು ಮೂರು ನಾಲ್ಕು ವರ್ಷಕ್ಕೆ ಡೆವಲಪ್ಮೆಂಟ್ ಆಗುವಂಥದ್ದು. ಮತ್ತು ಒಂಬತ್ತು ಲಕ್ಷ ಕಾಸ್ಟು, ಇದರಲ್ಲಿ ಅರ್ಧ ಫಿಫ್ಟಿ ಪರ್ಸೆಂಟ್ ಮಾತ್ರ ಬೆನಿಫಿಷರಿ ಕಟ್ಟಬೇಕಾಗಿರೋದ ಎಷ್ಟು, ಇನ್ನು ಅರ್ಧ ಸರ್ಕಾರ ಅವ್ರಿಗೆ ಕೊಡುವಂಥದ್ದು. ಮತ್ತು ಅದೇ ಈಗ ಏನಾಗಿದೆ ಅಂದರೆ ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಬೇರೆ ಬೇರೆ ಮಾಡಿದ್ದಾರೆ. ಅದರಿಂದ ಇನ್ನು ಒಟ್ಟಿಗೆ ಮಾಡಿ ಅಂತ ಹೇಳಿದ್ದೀನಿ. ಈಗ ಯಾಕಂದರೆ ಈಗ ಪರಿಶಿಷ್ಟ ಪಂಗಡಕ್ಕೆ ಸಾವಿರದ ಐವತ್ತ್ಮೂರು ಇಟ್ಟಿದ್ದಾರೆ, ಬರೀ ನಲ್ವತ್ತ್ಮೂರು ಅಪ್ಲಿಕೇಶನ್ಸ್ ಮಾತ್ರ ಬಂದಿದೆ. ಅದರಿಂದ ಎರಡೂ ಇಟ್ಟರೆ ಅಟ್ಲೀಸ್ಟ್ ಎಲ್ಲ ಆಗೋಗ್ತದೆ ಅಂತ ಹೇಳಿ. ಯಾಕಂದರೆ ಮತ್ತೆ ಇದು ಕಂಪ್ಲೀಟ್ ಆದರೆ ಮತ್ತೆ ಇನ್ನು ಮುಂದಕ್ಕೂ ಹೋಗ್ಬೋದಲ್ಲ. ಬಡವ್ರಿಗೆ ಅನುಕೂಲ ಮಾಡಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ, ನಮ್ಮ ಸರ್ಕಾರ ಮಾಡ್ತಾ ಇರುವಂಥದ್ದು ಮಹತ್ವಾಕಾಂಕ್ಷಿ ಯೋಜನೆ ಇದು. ಇದು ಇನ್ನು ಯಾವ ಎಷ್ಟು ದಿನ ಆಗ್ಬೋದು ಕಂಪ್ಲೀಟ್ ಆಗೋಕ್ಕೆ? ಇನ್ನು what is the
ಆರುನೂರು ಆರುನೂರು houses are ready sir. Three hundred houses
ಅಲ್ಲ ಫುಲ್ ಬಟ್ infrastructure ಎಲ್ಲ ರೆಡಿ ಆಗಬೇಕಲ್ಲ ಪ್ರಾಜೆಕ್ಟ್. ನೀವು ಬಂದು ವಾಸ ಮಾಡಲಿಕ್ಕೆ ನೀವು
ಎಲ್ಲ ರೆಡಿ ಆಗಬೇಕಂದ್ರೆ ಸರ್ ಸೆವೆನ್ ಟು.
ಎರಡು ಸಾವಿರದ ಇಪ್ಪತ್ತೆಂಟು ಪ್ರಾಜೆಕ್ಟ್ ಇದೆ ಇದು.
ಎರಡು ಸಾವಿರದ ಇಪ್ಪತ್ತೆಂಟರೊಳಗಡೆ ಕಂಪ್ಲೀಟ್ ಮಾಡಿ ಇದೆಲ್ಲ ಹಂಚಿಕೆ ಆದರೆ ಜನಗಳಿಗೆ ಮತ್ತೆ ಇನ್ನೊಂದು ಪ್ರಾಜೆಕ್ಟ್ ಮುಂದಕ್ಕೆ ಹೋಗ್ಬೋದು. ಅರ್ಧಂಬರ್ಧ ಮಾಡಿ ಹಂಗೆ ಬಿಟ್ಟರೆ ಮತ್ತೆ ನೀವು ಆರುನೂರು ಮನೆ ಮಾಡಿ ಇನ್ನು ಸಾವಿರದ ಐನೂರು ಖಾಲಿ ಇಟ್ಟರೆ ಅದು ಪಾಳು ಬಿದ್ದೋಗ್ತದೆ. ಐನೂರು ರೆಡಿ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆಗ್ಬೇಕು ರೀ. ಇವಾಗ ಐನೂರು ಮನೆ ನೀವು ರೆಡಿಯಾಗಿ ಅದು ಬಿಟ್ಬಿಟ್ರೆ ಆಗಲ್ಲ. ನೀವು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಬೇಕಲ್ಲ, ಯು ಜಿ ಡಿ, ಕುಡಿಯೋ ನೀರು ಎಲ್ಲಕ್ಕೂ ವ್ಯವಸ್ಥೆ ಮಾಡಿ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಅದು ಕಂಪ್ಲೀಟ್ ಮಾಡ್ತಾರೆ. ಮತ್ತು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಲಿಕ್ಕೂ ಇದು ಮಾಡಿ.
ಈಗ ಸಾಮಾನ್ಯ ವರ್ಗಕ್ಕೂ ಕೂಡ ಅಲಾಟ್ ಮಾಡ್ಬೇಕಂತೇಳಿ.
ಸರ್, ಈಗ ಎಸ್ ಸಿ.